ಬೆಂಗಳೂರಿಗೆ ಇವತ್ತು ಪ್ರಧಾನಿ narendra modi ಅವರು ಆಗಮಿಸ್ತಾ ಇದ್ದಾರೆ. ಮೂರು ಗಂಟೆಗಳ ಕಾಲ ಬೆಂಗಳೂರಲ್ಲೇ ಇರ್ತಾರೆ narendra modi ಅವರು. ಮೂರು ಗಂಟೆಗಳ ಅವಧಿಯಲ್ಲಿ ಮೂರು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ರೈಲ್ವೆ ಇಲಾಖೆಯ ಮೂರು ಕಾರ್ಯಕ್ರಮಗಳಲ್ಲಿ narendra modi ಅವರು ಪಾಲ್ಗೊಳ್ತಾ ಇರೋದು. ಈ ನಿಟ್ಟಲ್ಲಿ ಸಾಕಷ್ಟು ಭದ್ರತೆಯನ್ನ ಒದಗಿಸಲಾಗಿದೆ ಮತ್ತೆ ಕಾರ್ಯಕ್ರಮಕ್ಕೆ ತಯಾರಿಗಳು ಕೂಡ ನಡೀತಾ ಇದೆ. ಯಾವ್ಯಾವ ಕಾರ್ಯಕ್ರಮದಲ್ಲಿ narendra modi ಅವರು ಇವತ್ತು ಪಾಲ್ಗೊಳ್ತಾರೆ, ಉದ್ಘಾಟನೆ, ಶಂಕುಸ್ಥಾಪನೆಯನ್ನ ಮಾಡ್ತಾರೆ ಅಂತಂದ್ರೆ, ಬೆಂಗಳೂರಿನಿಂದ ಬೆಳಗಾವಿ ನಡುವೆ ವಂದೇ ಭಾರತ್ ಟ್ರೈನ್ಗೆ ಹಸಿರು ನಿಶಾನೆಯನ್ನ ತೋರಿಸ್ತಾರೆ. ಹನ್ನೊಂದು ಕಾಲಿಗೆ ವಂದೇ ಭಾರತ್ ರೈಲಿಗೆ narendra modi ಅವರು ಚಾಲನೆಯನ್ನ ಕೊಡ್ತಾರೆ. ಹನ್ನೊಂದು ನಲವತ್ತೈದಕ್ಕೆ ಎರಡನೇ ಹಂತದ ಹಳದಿ ಮೆಟ್ರೋ ಲೈನ್ ಅನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ಇನ್ನು ಮಧ್ಯಾಹ್ನ ಒಂದು ಗಂಟೆಗೆ ಮೂರನೇ ಹಂತದ ಮೆಟ್ರೋ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾರೆ. ಮಧ್ಯಾಹ್ನ ಎರಡು ನಲವತ್ತಕ್ಕೆ ದೆಹಲಿಗೆ ಪ್ರಧಾನಿ narendra modi ಅವರು ವಾಪಸ್ಸಾಗ್ತಾರೆ. ಇನ್ನು ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ ಬಂದೋಬಸ್ತ್ ಅನ್ನ ಕೈಗೊಳ್ಳಲಾಗಿದೆ, ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಇನ್ನು ರಾಜ್ಯದ ಮಟ್ಟಿಗೆ ನೋಡೋದಾದ್ರೆ ವಂದೇ ಭಾರತ್ನ ಹನ್ನೊಂದನೇ ರೈಲಿಗೆ ಹಸಿರು ನಿಶಾನೆಯನ್ನ narendra modi ಅವರು ತೋರಿಸ್ತಾ ಇರೋದು. ಬೆಂಗಳೂರಿಂದ ಬೆಳಗಾವಿ ಭಾಗಕ್ಕೆ ಸಂಚಾರವನ್ನ ಮಾಡುತ್ತೆ. ಬೆಳಗಾವಿಯಲ್ಲಿ ಅದ್ದೂರಿ ಸ್ವಾಗತಕ್ಕೆ ತಯಾರಿಗಳಾಗಿದೆ. ಅದು ಹನ್ನೊಂದು ಕಾಲಿಗೆ ಆಗತ್ತೆ ಈ ಕಾರ್ಯಕ್ರಮ. ಅದಾದ್ಮೇಲೆ ಸೀದಾ ಅವರು ರಾಗಿಗುಡ್ಡಕ್ಕೆ ಹೋಗ್ತಾರೆ. ಅಲ್ಲಿ ಮೆಟ್ರೋಗೆ ಹಸಿರು ನಿಶಾನೆಯನ್ನ ತೋರ್ತಾರೆ. ಹಳದಿ ಮೆಟ್ರೋ ಉದ್ಘಾಟನೆಯನ್ನ narendra modi ಅವರು ಮಾಡ್ತಾರೆ. ಮತ್ತೆ ಖುದ್ದಾಗಿ ಮೆಟ್ರೋದಲ್ಲಿ ಪ್ರಯಾಣವನ್ನ ಮಾಡ್ತಾರೆ. ರಾಗಿಗುಡ್ಡದಿಂದ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ನಿಲ್ದಾಣದವರೆಗೆ ಪ್ರಯಾಣವನ್ನ ಮಾಡ್ತಾರೆ. ಅದಾದ್ಮೇಲೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲೇ ಕಾರ್ಯಕ್ರಮದಲ್ಲಿ narendra modi ಅವರು ಪಾಲ್ಗೊಳ್ತಾರೆ. ಅಲ್ಲಿ ಭಾಷಣವನ್ನು ಕೂಡ ಮಾಡ್ತಾರೆ. ತದನಂತರ ಅಂದ್ರೆ ಒಂದು ಗಂಟೆ ನಂತರ ಮೆಟ್ರೋ ಮೂರನೇ ಹಂತದ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಅವರು ನೆರವೇರಿಸ್ತಾರೆ. ಇನ್ನು ಪ್ರಮುಖವಾಗಿ ನಾವು ನೋಡ್ತಾ ಹೋಗೋದಾದ್ರೆ ಇಷ್ಟು ದಿನಗಳ ಕಾಲ ಸುಮಾರು ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಐದು ಕಿಲೋಮೀಟರ್ ಮೆಟ್ರೋ ಮಾರ್ಗ ಇತ್ತು. ಇದರ ವಿಸ್ತೀರ್ಣ ಈಗ ತೊಂಬತ್ತಾರು ಕಿಲೋಮೀಟರ್ಗೆ ವಿಸ್ತರಣೆ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ. ಪ್ರಮುಖವಾಗಿ ಮೂರು ಗಂಟೆಗಳಲ್ಲಿ ಮೂರು ಕಾರ್ಯಕ್ರಮಗಳಲ್ಲಿ narendra modi ಅವರು ಪಾಲ್ಗೊಳ್ತಾ ಇರೋದ್ರಿಂದ ಇವತ್ತು ಬೆಂಗಳೂರಲ್ಲಿ ಸೊ ಎಲ್ಲೆಲ್ಲಿ ಕಾರ್ಯಕ್ರಮದ ಸಿದ್ಧತೆ ಮೂರು ಜಾಗಗಳಲ್ಲಿ ಯಾವ ತರ ಇದೆ ಈ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ಮೂರು ಜಾಗಗಳಿಂದ ನಮ್ಮ ರಿಪೋರ್ಟರ್ಸ್ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ದಾರೆ. ಶರಣು ಹಂಪಿ, ಮುನಿರಾಜು ಹಾಗೇನೆ ಕಾರ್ತಿಕ್. ಫಸ್ಟ್ ಶರಣು ಹಂಪಿ ಹತ್ರ ಮಾಹಿತಿಯನ್ನ ತಿಳ್ಕೊಂಬೋಣ. ಮೆಜೆಸ್ಟಿಕ್ ಭಾಗಕ್ಕೆ narendra modi ಅವರು ಫಸ್ಟ್ ಬರ್ತಾ ಇರೋದ್ರಿಂದ ಶರಣು, ಮೆಜೆಸ್ಟಿಕ್ ಭಾಗಕ್ಕೆ narendra modi ಅವರು ಬರ್ತಾ ಇದ್ದಾರೆ, ವಂದೇ ಭಾರತ್ ರೈಲಿಗೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಮಟ್ಟಿಗೆ ಹನ್ನೊಂದನೇ ರೈಲ್ ಇದು. ಈ ನಿಟ್ಟಿನಲ್ಲಿ ಅಲ್ಲಿ ಸಿದ್ಧತೆಗಳು ಯಾವ ತರ ಇದೆ, ಯಾವ ತರ ಸಂಭ್ರಮದ ವಾತಾವರಣ ಇದೆ?
ಶರ್ಮಿತಾ, ರಾಜಧಾನಿ ಬೆಂಗಳೂರು ಸಂಪೂರ್ಣವಾಗಿ ಸಂಭ್ರಮದ ವಾತಾವರಣ ಯಾಕೆ ಇದೆ? ಯಾಕಂದ್ರೆ ಭಾರತದ ಪ್ರಧಾನಿ narendra modi ಅವರು ಆಗಮಿಸ್ತಾ ಇದ್ದಾರೆ. ಮೂರು ಗಂಟೆಗಳ ಕಾಲ ಪ್ರಧಾನಿಯವರು ಬೆಂಗಳೂರಿನಲ್ಲಿ ಇರಲಿದ್ದು ಮೂರು ಬಹಳ ಪ್ರಮುಖವಾದಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದರಲ್ಲಿ ಮೊದಲನೇದಾಗಿ ನಾನೀಗ ನಿಂತಿರುವಂತಹ ಸ್ಥಳ ಏನಿದೆ, ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಮುಂಭಾಗ. ನೋಡ್ತಾ ಹೋದ್ರೆ ನಿಮಗೆ ರಸ್ತೆಯುದ್ದಕ್ಕೂ ಕೂಡ ಬ್ಯಾರಿಕೇಡ್ಗಳ ವ್ಯವಸ್ಥೆಯನ್ನು ಹಾಕಿ ಜನರು ನೋಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅಭಿಮಾನಿಗಳು ಮತ್ತು ಫ್ಯಾನ್ಸ್ ಮತ್ತು ಸೇರಿದಂತೆ ಬೇರೆ ಬೇರೆ ಬೆಂಗಳೂರಿಗರು ಕೂಡ ತುಂಬಾ ಹತ್ತಿರದಿಂದ ಪ್ರಧಾನಿಯವ್ರನ್ನ ನೋಡ್ಬೋದಾಗಿದೆ. ಯಾಕಂದ್ರೆ ಹತ್ತು ಮೂವತ್ತಕ್ಕೆ ಮೇಕ್ರಿ ಸರ್ಕಲ್ನಿಂದ ಇದೇ ಮಾರ್ಗವಾಗಿ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಲಿದ್ದಾರೆ. ಸರಿಯಾಗಿ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಮೂರು ವಂದೇ ಭಾರತ್ ರೈಲಿಗೆ ಹಸಿರು ನಿಶಾನೆಯನ್ನ ಚೋರ್ಲಿ ತೋರ್ಲಿದ್ದಾರೆ. ಇದರಲ್ಲಿ ಒಂದು ನಮ್ಮ ಕನ್ನಡದ ಹೆಮ್ಮೆಯ ರೀತಿಯಾಗಿ ಬೆಂಗಳೂರಿಂದ ಬೆಳಗಾವಿವರೆಗಿರುವಂತಹ ವಂದೇ ಭಾರತ್, ಇದು ಹನ್ನೊಂದನೇ ವಂದೇ ಭಾರತ್ ರೈಲಾಗಿದೆ. ಆ ಹೆಮ್ಮೆಯ ವಂದೇ ಭಾರತ್ ರೈಲ್ಗೆ ಹಸಿರು ನಿಶಾನೆಯನ್ನ ಪ್ರಧಾನಿ narendra modi ಅವರು ತೋರ್ಲಿದ್ದಾರೆ. ಇದರ ಜೊತೆಗೆ ವೈಷ್ಣೋದೇವಿ ಇರುವಂತಹ ಮತ್ತು ಒಂದ್ ಮತ್ತೊಂದು ವಂದೇ ಭಾರತ್ ರೈಲ್ ಮತ್ತು ಪುಣೆಗೆ ಸಂಪರ್ಕ ಕೊಡುವಂತಹ ಮತ್ತೊಂದು ವಂದೇ ಭಾರತ್ ರೈಲ್ಗೂ ಕೂಡ ವರ್ಚುವಲ್ ಮೂಲಕ ಚಾಲನೆಯನ್ನ ಪ್ರಧಾನಿ ಮೋದಿ ಅವರು ಮಾಡಲಿದ್ದಾರೆ. ಹದಿನೈದು ನಿಮಿಷಗಳ ಕಾಲ ಜರುಗುವಂತಹ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದನೂ ಕೂಡ ಸಾಕಷ್ಟು ರೀತಿಯಾದಂತಹ ಸಕಲ ಸಿದ್ಧತೆಗಳೆಲ್ಲವನ್ನೂ ಕೂಡ ಮಾಡಿಕೊಂಡಿದ್ದಾರೆ. ಪ್ರಮುಖವಾದಂತಹ ಸರ್ಕಲ್ ಏನ್ ಬರುತ್ತೆ, ಆ ಸರ್ಕಲ್ ಅಲ್ಲಿ ಜನರು ನೇರವಾಗಿ ನೋಡ್ಲಿಕ್ಕೆ, ಅಂದ್ರೆ ರಸ್ತೆ ಮೂಲಕ ಹೋಗುವಂತ ಪ್ರಧಾನಿಯವ್ರನ್ನ ತುಂಬಾ ಹತ್ತಿರದಿಂದ ಎಷ್ಟು ಸಾಧ್ಯನೋ ಅಷ್ಟು ಹತ್ತಿರದಿಂದ ನೋಡ್ಲಿಕ್ಕೆ ಈಗಾಗಲೇ ಬ ಏನು ಪಕ್ಕದಲ್ಲಿ ಬ್ಯಾರಿಕೇಡ್, ರಸ್ತೆ ಬದಿಯಲ್ಲಿ ಬ್ಯಾರಿಕೇಡ್ನ ವ್ಯವಸ್ಥೆಯನ್ನ ಮಾಡಿರೋದು. ಕಾರ್ಯಕ್ರಮ ಮುಗಿದಾದ ಮೇಲೆ ಹನ್ನೊಂದುವರೆಗೆ ಇದೇ ಮಾರ್ಗವಾಗಿ ಹತ್ತು ನಿಮಿಷಗಳಲ್ಲಿ K R circle, Lalbagh, South End circle ಮೂಲಕ ರಾಗಿಗುಡ್ಡಕ್ಕೆ ತಲುಪಲಿದ್ದಾರೆ. ಅಲ್ಲಿ ಎರಡನೇ ಪ್ರಮುಖವಾದಂತಹ ಕಾರ್ಯಕ್ರಮ ಅದು ಯೆಲ್ಲೋ ಲೈನ್ ಕಾಮಗಾರಿಗೆ ಚಾಲನೆಯನ್ನ ನೀಡಲಿದ್ದಾರೆ. ಕೇವಲ ಚಾಲನೆ ಮಾತ್ರ ನೀಡೋದಲ್ಲ, ಖುದ್ದು ಪ್ರಧಾನಿ ಮೋದಿಯವರೇ ಮೆಟ್ರೋದಲ್ಲಿ ಪ್ರಯಾಣವನ್ನ ಮಾಡಲಿದ್ದಾರೆ. ಇದರ ಜೊತೆಗೆ ವಿ ವಿ ಐ ಪಿಗಳೆಲ್ಲರೂ ಕೂಡ ಭಾಗಿಯಾಗಲಿದ್ದಾರೆ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್, ಸಿ ಎಂ ಸಿದ್ದರಾಮಯ್ಯ ಆದಿಯಾಗಿ ಕೇಂದ್ರದ ಇಬ್ಬರು ಸಚಿವರು, ಸಾಕಷ್ಟು ಸಂಸದರು, ಇವರೆಲ್ಲರೂ ಕೂಡ ಮೆಟ್ರೋದಲ್ಲಿ ಅಪ್ ಟು ಎಲೆಕ್ಟ್ರಾನಿಕ್ ಸಿಟಿವರೆಗೂ ಕೂಡ ಮೆಟ್ರೋದಲ್ಲಿ ಪ್ರಯಾಣವನ್ನ ಮಾಡಲಿದ್ದಾರೆ. ಆ ನಂತರ ಅಲ್ಲಿ ಮತ್ತೊಂದು ಪ್ರಮುಖವಾದಂಥ ಮೂರನೇ ಘಟ್ಟ, ಅದು ಮೆಟ್ರೋದ ಏನು ಕಾಮಗಾರಿ ನಡೀತಾ ಇದೆ, ಮೂರನೆಯ ಹಂತದ ಕಾಮಗಾರಿ. ಆ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಕೊಡಲಿದ್ದಾರೆ. ಈ ಮೂಲಕ ನಮ್ಮ ಬೆಂಗಳೂರಿನಲ್ಲಿ ಇದುವರೆಗೂ ಎಪ್ಪತ್ತಾರು ಕಿಲೋಮೀಟರ್ ವ್ಯಾಪ್ತಿ ಇತ್ತು, ಎಪ್ಪತ್ತಾರು ಕಿಲೋಮೀಟರ್ನ ವ್ಯಾಪ್ತಿ. ಸೊ ಅದು ಇನ್ನಷ್ಟು ಕೂಡ ಹೆಚ್ಚಾಗ್ತಾ ಇದೆ. ಮೂರನೇ ಹಂತದ ಕಾಮಗಾರಿ ಏನಾದರೂ ಕಂಪ್ಲೀಟ್ ಆಯ್ತು ಅಂದ್ರೆ ಇನ್ನೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ವರೆಗೂ ಕೂಡ ಹೆಚ್ಚಳ ಆಗಲಿದೆ. ಇದು ಒಂದು ಬಹಳ ಪ್ರಮುಖವಾದಂಥ ಘಟ್ಟ. ಆದ್ರೆ ಮೂರು ಯೆಲ್ಲೋ ಲೈನ್ ಏನಿದೆ, ಯೆಲ್ಲೋ ಲೈನ್ ಸಾಕಷ್ಟು ವಿಶೇಷತೆಗಳನ್ನ ಹೊಂದಿರೋದು. ಪೈಲಟ್ಲೆಸ್ ಮೆಟ್ರೋ ಟ್ರೈನ್ ಆಗಿದೆ. ಇದರ ಜೊತೆಗೆ ಯಾಕಂದ್ರೆ ಮೆಟ್ರೋದಲ್ಲಿ ಈ ಬಾರಿ ಈಗ ಚಾಲನೆ ಕೊಡ್ತಿರುವಂಥ ಮೆಟ್ರೋದಲ್ಲಿ ಪೈಲಟ್ ಇರೋದಿಲ್ಲ, ಪೈಲಟ್ ಲೆಸ್ ಆಗಿ ಆಪರೇಟ್ ಮಾಡ್ಬೋದು. ಜಯದೇವದಲ್ಲಿ ಒಂದಲ್ಲ ಎರಡಲ್ಲ ನಾಲ್ಕು ಫ್ಲೋರ್ ರೀತಿಯಾಗಿ ಐದನೇ ಹಂತದಲ್ಲಿ ಮೆಟ್ರೋ ಪ್ರಯಾಣವನ್ನ ಮಾಡುತ್ತೆ, ಟ್ರಾವೆಲ್ ಮಾಡುತ್ತೆ. ಆ ರೀತಿಯಾದಂಥ ಸಾಕಷ್ಟು ವಿಶೇಷತೆಗಳು. ಹದಿನಾರು ಮೆಟ್ರೋ ಸ್ಟೇಷನ್ಗಳನ್ನು ಹೊಂದಿರುವಂಥದ್ದು, ಹತ್ತೊಂಬತ್ತು ಪಾಯಿಂಟ್ ಐದು ಕಿಲೋಮೀಟರ್. ಅದರಲ್ಲೂ ಕೂಡ ಎಲೆಕ್ಟ್ರಾನಿಕ್ ಸಿಟಿಗೆ, I T ಹಬ್ಗೆ ಕನೆಕ್ಟ್ ಆಗುವಂಥ ಈ ಮೆಟ್ರೋ ಲೈನ್ಗಾಗಿ ಕಳೆದ ಒಂದು ವರ್ಷದಿಂದನೂ ಕೂಡ ಪ್ರಯಾಣಿಕರು ಮತ್ತು I T ಟೆಕ್ಕಿಗಳೆಲ್ಲರೂ ಕೂಡ ಕೇಳ್ತಾ ಇದ್ರು, ಯಾವಾಗ ಚಾಲನೆ ಸಿಗುತ್ತೆ, ನಿಜವಾಗ್ಲೂ ಕೂಡ ನಮಗೆ ನೀಡಿದೆ, ಟ್ರಾಫಿಕ್ ಜಾಮ್ ಕಂಜಕ್ಷನ್ ಏನಿದೆ ಅಂದರೆ ಅದರಲ್ಲೂ ಕೂಡ ಸಿಲ್ಕ್ ಬೋರ್ಡ್ ಕಂಜಕ್ಷನ್ ಅನ್ನ ಮ್ಯಾಕ್ಸಿಮಮ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಕಡಿಮೆ ಮಾಡಲಿಕ್ಕೆ ಇದು ಬಹಳ ಉಪಯೋಗಕಾರಿ ಆಗತ್ತೆ. ಒಂದು ದಿನದಲ್ಲಿ ಬರೋಬ್ಬರಿ ಎರಡೂವರೆ ಲಕ್ಷದಷ್ಟು ಜನ ಪ್ರಯಾಣಿಕರು ಪ್ರಯಾಣ ಮಾಡುವಂಥ ಹಿನ್ನೆಲೆಯಲ್ಲಿ ಈ ಏನು ಮಾರ್ಗ ಏನಿದೆ, ಯೆಲ್ಲೋ ಲೈನ್ ಮೆಟ್ರೋ ಮಾರ್ಗ, ಅದಕ್ಕೆ ಚಾಲನೆಯನ್ನ ಇಂದು ಪ್ರಧಾನಿ ಮೋದಿ ಮಾಡಲಿದ್ದಾರೆ. ಶರ್ಮಿತಾ.